Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಹಸಿಮೆಣಸಿನ್ಕಾಯಿ ಹಾಕಿ ಟೊಮೆಟೊ ಕರಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಸುಮಾರು ಜನ ನಿಂಬೆಹಣ್ಣು ಹಿಂಡಲ್ಲ, ಟೊಮೆಟೊನೇ ಹುಳಿ ಇರುತ್ತೆ ಅಂತ ಅಂದ್ಕೊಂಡ್ಬಿಡ್ತಾರೆ. ಆದರೆ ನಿಂಬೆ ರಸ ಹಾಕೋದ್ರಿಂದನೂ ಇದು ತುಂಬ ಚೆನ್ನಾಗಿರುತ್ತೆ. ಹಸಿಮೆಣಸಿನ್ಕಾಯಿ ಈ ಥರ, ಇದು ಶಿರಾ ಕಡೆ ಮೆಣಸಿನ್ಕಾಯಿ, ಇದನ್ನು ತೊಗೊಂಡ್ರೆ ತುಂಬ ಒಳ್ಳೆ ಖಾರ ಇರುತ್ತೆ ಮತ್ತು ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಅಂದರೆ ಸಣ್ಣ ಹೆಚ್ಕೊಂಡಿರೋ ಈರುಳ್ಳಿ, ಟೊಮೆಟೊ. ನಾನು ಸುಮಾರು 6 ಟೊಮೆಟೊ ತೊಗೊಂಡಿದ್ದೀನಿ, 2 ಈರುಳ್ಳಿ ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ಉಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ನಿಂಬೆಹಣ್ಣು, ಒಂದು ಸ್ವಲ್ಪ ಕಾಯಿ ತುರಿ, ಅರಿಶಿನ. ಕಾಯಿ ತುರಿ ಆಪ್ಷನ್, ನಿಮ್ಗೆ ಬೇಡ ಅಂದರೆ ಬಿಟ್ಬಿಡ್ಬೋದು. ಆದರೆ ಇನ್ಯಾವ ಇಂಗ್ರೀಡಿಯೆಂಟ್ಸನ್ನು ನೀವು ಬಿಡದೇ ಇದ್ದರೆ ಇದ್ರ ಟೇಸ್ಟು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ಇದು ನೋಡಿದ್ರಲ್ವ ನೀವು ಬಾಣಲಿ ಇಟ್ಕೊಂಡ್ಬಿಟ್ಟು ಅದರಲ್ಲಿ ಎಣ್ಣೆ ಇಟ್ಟು ನಾನು ಒಗ್ಗರಣೆ ಮಾಡ್ತೀನಿ ನೋಡಿ. ಎಣ್ಣೆ ಇಟ್ಟಿದ್ದೀನಿ ಕಾಯಕ್ಕೆ, ಅದಕ್ಕೆ ನಾನು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಿಟ್ ಚಿಟ ಅಂತ ಶಬ್ದ ಬರುತ್ತಲ್ಲ, ಆವಾಗ ಒಂದು ಸ್ವಲ್ಪ ಜೀರಿಗೆ ಹಾಕ್ತಿದ್ದೀನಿ ನಾನು ನೋಡಿ. ಇದಾದಮೇಲೆ ನಾನೇನು ಮಾಡ್ತೀನಿ ಅಂದರೆ ಹಸಿಮೆಣಸಿನ್ಕಾಯಿನ ಸಣ್ಣಗೆ ಹೆಚ್ಕೊಂಡು ಇಟ್ಕೊಳ್ತೀನಿ. ಈಗ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ಮತ್ತು ತಕ್ಷಣವೇ ಈರುಳ್ಳಿ ಹಾಕ್ಬಿಡ್ತೀನಿ. ಈರುಳ್ಳಿನ ಚೆನ್ನಾಗಿ ನೀವು ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಟೊಮೆಟೊ ಹಾಕಬೇಕು. ನೋಡಿ, ಇದು ಚೆನ್ನಾಗಿ ಹೀಗೆ ಅದರ ಹಸಿ ಇದೆಲ್ಲ ಹೋಗೋ ತನಕನೂ ಚೆನ್ನಾಗಿ ಹುರ್ಕೊಳ್ಳಿ. ನಾನು ನಿಮಗೆ ಮೊದಲೇ ಹಿಂದಿನ ವೀಡಿಯೋನಲ್ಲಿ ಹೇಳಿದ್ದೀನಲ್ವ, ಇದಕ್ಕೆ ಒಂಚೂರು ಉಪ್ಪು ಹಾಕೋದ್ರಿಂದ ನಿಮಗೆ ಈರುಳ್ಳಿ ತುಂಬ ಬೇಗ ಒಂಥರ ಆ ಸ್ಮೆಲ್ ಹೋಗ್ಬಿಟ್ಟು ತುಂಬ ಚೆನ್ನಾಗಾಗತ್ತೆ, ಮೆತ್ತಗೂ ಆಗುತ್ತೆ ಒಂದು ಚಿಟಿಕೆ ಉಪ್ಪು ಉದುರಿಸೋದ್ರಿಂದ. ನೋಡಿ, ಇವಾಗ ಚೆನ್ನಾಗಿ ಹೀಗೆ ಹುರ್ಕೊಳ್ಳಿ. ನೀವು ಕೆಲವೊಬ್ರು ಹಸಿಮೆಣಸಿನ್ಕಾಯಿ ಹಾಗೆ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ಆದರೆ ಈ ಕರಿಗೆ ಹಸಿಮೆಣಸಿನ್ಕಾಯಿ ಹಾಗೆ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬೆಂದಮೇಲೆ ಅದನ್ನು ಬೇಕಾದವರು ತಿನ್ಬೋದು, ಇಲ್ಲಾದವರು ಅದನ್ನು ತೆಗೆದಿಟ್ಬಿಟ್ಟು ಖಾರ ಅಂತಂದರೆ ಹಾಗೇನೆ ತಿನ್ಬೋದು. ಇದು ಶಿರಾ ಕಡೆ ಬೆಳೆಯೋದ್ರಿಂದ ಶಿರಾ ಮೆಣಸಿನ್ಕಾಯಿ ಅಂತಲೇ ಇದು ಫೇಮಸ್ಸು. ಅಲ್ಲಿ ಭೂಮಿ ಗುಣನೋ ಏನೋ, ಇದೊಂಥರ ಖಾರ ಬೇರೆ ಥರನೇ ಇರುತ್ತೆ, ಬಾಯಿಗೆ ಒಳ್ಳೆ ರುಚಿ ಕೊಡುತ್ತೆ ಇದು. ನೋಡಿ, ಈಗ ಒಂಚೂರು ಅರಿಶಿನ ಹಾಕ್ತಾಯಿದ್ದೀನಿ.
ನಿಂಬೆ ರಸನ ಲಾಸ್ಟಿಗೆ ಹಾಕೋಣ. ಭಾಳ ಜನ ಏನಂದರೆ ಟೊಮೆಟೊನೇ ಹುಳಿ ಇರುತ್ತೆ ಬೇಡ ಅನ್ಕೋತಾರೆ. ಆದರೆ ಅದಕ್ಕೆ ಈ ಸಪ್ರೇಟ್ ಹುಳಿ ಹಾಕೋದ್ರಿಂದ ಇನ್ನೂ ತುಂಬ ಟೇಸ್ಟು ಇರುತ್ತೆ, ಒಂಥರ ತಿನ್ನುವಾಗ ಏನೋ ಒಂದು ಮಜಾ ಕೊಡುತ್ತೆ ಅದು. ಓ, ಇದು ಈ ಥರ ಬೇರೆ ಥರ ಇದೆಯಲ್ಲ ಟೇಸ್ಟು ಅಂತ ಖಂಡಿತ ನಿಮ್ಗೆ ಅನಿಸುತ್ತೆ. ನೋಡಿ, ಹಿಂಗಿದಾದಾಗ ನಾನೇನು ಮಾಡ್ತಾಯಿದ್ದೀನಿ, ಈ ಕಾಯಿ ತುರಿ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಫ್ರೀ ಇದ್ದಾಗ ನೀವು ಮಾಡಿಟ್ಕೊಂಡ್ರೆ ಇದು ಖಂಡಿತ ಒಂದು 8 ದಿವಸ ತುಂಬ ಚೆನ್ನಾಗಿರುತ್ತೆ. ನೋಡಿ, ಟೊಮೆಟೊ ಹಾಕ್ಬಿಟ್ಟಿದ್ದೀನಿ. ಈಗ ಟೊಮೆಟೊ ಹಾಕಿದ ಮೇಲೆ ಮಾತ್ರ ಒಂದು ಸ್ವಲ್ಪ ಹೊತ್ತು, ಅಂದರೆ ಒಂದು 10 ನಿಮಿಷ ಆದ್ರೂ ಸಿಮ್ಮಲ್ಲಿಟ್ಟು ಅದು ಚೆನ್ನಾಗಿ ಬೆಂದು ಕೂಡ್ಕೊಳ್ತಾ ಇದೆ ಅನ್ನೋ ಥರ ಆಗಬೇಕು. 10 ನಿಮಿಷ ಇದನ್ನು ಹೀಗೆ ಬೇಯಕ್ಕೆ ಬಿಡ್ತೀನಿ. ನೋಡಿ, 10 ನಿಮಿಷ ಆಯಿತು, ಚೆನ್ನಾಗಿ ಬೇಯ್ತಾ ಇದೆ, ಒಂಥರ ಕುದಿ ಬರ್ತಾ ಇದೆ ಅಲ್ವಾ. ಆವಾಗ ಇನ್ನೊಂದು ಸ್ವಲ್ಪ ಉಪ್ಪು, ಮೊದಲು ಉಪ್ಪು ಕಡಿಮೆ ಹಾಕಿದ್ದೀವಿ ನಾವು, ಈಗ ಮತ್ತೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಕಲಿಸ್ಬಿಡಿ. ಇದಕ್ಕೆ ಆಪ್ಷನ್ ಅಂತಲೇ ಇಟ್ಕೊಳ್ಳಿ, ಆದರೆ ಇದು ಹಾಲಿದೆಯಲ್ಲ, ಒಂದು ಅರ್ಧ ಸ್ವಲ್ಪ ಒಂದು ಸಣ್ಣ ಕಟೋರಿ ಅಷ್ಟು ಹಾಲು ಹಾಕೋದ್ರಿಂದ ಇದ್ರ ಟೇಸ್ಟು ಒಂಥರ, ಅದೇನು ಹಾಲು ಒಡೆಯೋದು ಇಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ತಿನ್ನುವಾಗ ಅನ್ನ ಯಾರಿಗಾದ್ರೂ ಚಪಾತಿ ಜೊತೆಯಲ್ಲಂತೂ ಇದು ಎಷ್ಟು ಸೂಪರಾಗಿರುತ್ತೆ ಅಂದರೆ ತಿಂತಾ ಇರೋರು ಸುಮ್ಮನೆ ಇರಲ್ಲ, ಇನ್ನೊಂದು ಚಪಾತಿ ಅಂತ ಖಂಡಿತ ಕೇಳೇ ಕೇಳ್ತಾರೆ ನೋಡಿ, ಅಷ್ಟು ಸ್ವಾದಿಷ್ಟವಾಗಿ ಇರುತ್ತೆ ಇದು. ನೋಡಿದ್ರ ಮೆಣಸಿನ್ಕಾಯಿ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿದೆ. ಇದಕ್ಕೆ ನಿಂಬೆ ರಸ ಮಾತ್ರ ಲಾಸ್ಟಲ್ಲಿ ಹಾಕ್ತೀನಿ ನಾನು. ನೋಡಿ, ನಿಂಬೆಹಣ್ಣು ಹೆಚ್ಚಿಟ್ಕೊಂಡಿದ್ದೀನಲ್ವ, ನೀವು ನೋಡಿಕೊಂಡು ಅದನ್ನು ಆ ರಸನ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಹಾಕ್ಕೋಬೋದು. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟಿದ್ದೀನಿ. ನೋಡಿ, ಚೆನ್ನಾಗಿ ಹೀಗೆ ಕುದಿ ಬರ್ತಾ ಇದೆ ಅಲ್ವಾ. ಆವಾಗ ಇದನ್ನು ಇಳಿಸಿಟ್ಕೊಂಡ್ಬಿಟ್ಟು ನೀವೊಂದು ಡಬ್ಬಿಯಲ್ಲಿ ಹಾಕಿಟ್ರಂತೂ ತುಂಬ ಚೆನ್ನಾಗಿರುತ್ತೆ. ಈಗಂತೂ ಟೊಮೆಟೊ ಏನಂತ ಕಾಸ್ಟ್ಲಿ ಇಲ್ಲ. ನೀವು ಇದನ್ನು ಒಂದು 2 ಈರುಳ್ಳಿ ಹೆಚ್ಕೊಂಡ್ಬಿಟ್ಟು ಇದನ್ನು ಮಾಡ್ಕೊಳ್ಳೋದ್ರಿಂದ ಅನ್ನದ ಜೊತೆಯಲ್ಲೂ ಚೆನ್ನಾಗಿರುತ್ತೆ, ಮತ್ತು ಚಪಾತಿ, ದೋಸೆ ಎಲ್ಲದ್ರ ಜೊತೆಲೂ ಇದು ಹೊಂದ್ಕೊಳ್ಳುತ್ತೆ, ರೊಟ್ಟಿ ಆ ಥರ ಎಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನಿಮಗೆ ಗೊತ್ತಾಗತ್ತೆ ಇದು. ಓ, ನೋಡಿದ್ರೇ ತಿನ್ನಬೇಕು ಅಂತ ಅನ್ಸತ್ತಲ್ವ, ಆ ಥರ ಇದೆ. ನೋಡಿ, ಇದು ರೆಡಿ ಆಗ್ತಾ ಇದೆ. ಇವಾಗ ಲಾಸ್ಟಲ್ಲಿ ನಾನು ನಿಂಬೆ ರಸ ಹಾಕಿಬಿಟ್ಟು ಇದನ್ನು ಕೆಳಗಿಳಿಸ್ಬಿಡ್ತೀನಿ. ನೋಡಿ, ಈ ಥರ ಕುದಿ ಬರ್ತಾ ಇದೆ ಅಲ್ವಾ ಇದು. ಇವಾಗ ನಾನು ಇದನ್ನು ನಿಂಬೆ ರಸ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಹೀಗೆ ಹಾಕ್ಬಿಡ್ತಾ ಇದ್ದೀನಿ.
ಹಾಕ್ಬಿಟ್ಟು ಚೆನ್ನಾಗಿ ಇನ್ನೊಂದೆರಡು ಕುದಿ ಬರೋ ಅಷ್ಟು ನೋಡ್ಕೊಂಬಿಟ್ಟು ಕಲಿಸ್ಬಿಟ್ಟು ಇಳಿಸಿಟ್ಬಿಡಿ ನೀವು. ನೋಡಿ, ಟೊಮೆಟೊ ಅಂದರೆ ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ಟೊಮೆಟೊ ಕರಿ ರೆಡಿ ಆಯಿತು. ತಿನ್ನೋದಕ್ಕೆ ನೀವು ರೆಡಿ ಆಗಿಬಿಡಿ. ಕಲರ್ಫುಲ್ಲಾಗಿ ಕಾಣ್ತಾ ಇರುತ್ತೆ, ತಿನ್ನೋದಕ್ಕಂತೂ ಸೂಪರ್ ಟೇಸ್ಟ್ ಅಂತ ನಾನು ಹೇಳ್ತಾ ಇದ್ದೀನಿ. ಒಂದು ಸಲ ಮಾಡಿದರೆ ಮತ್ತೆ ಮತ್ತೆ ನೀವು ಮಾಡ್ತೀರಾ. ಇಂಗ್ರೀಡಿಯೆಂಟ್ಸು ಅಷ್ಟೇ, ಏನು ತುಂಬ ಕಾಸ್ಟ್ಲಿದು ರೆಡಿ ಮಾಡಿ ಇಟ್ಕೋಬೇಕು ಆ ಥರ ಎಲ್ಲ ಏನೂ ಇಲ್ಲ. ನೋಡಿ, ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ಎಪಿಸೋಡ್ನ ನಾನು, ಇದೇ ವಿಡಿಯೋನ ನಾನು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ. ನೀವು ಅಲ್ಲೂ ನನ್ನನ್ನು ಫಾಲೋ ಮಾಡ್ತಾ ಇದ್ದೀರಲ್ವಾ ಫ್ರೆಂಡ್ಸ್, ನೀವು ಅಲ್ಲೂ ದಯವಿಟ್ಟು ನೋಡಿ ಮತ್ತು ಎನ್ಕರೇಜ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.